ಜಾಗೃತಿ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಮತ್ತೊಮ್ಮೆ ಪ್ರೀತಿಪೂರ್ವಕ ಸ್ವಾಗತ ಎಂದೆನ್ನುತ್ತಾ.
ಅಗ್ರಿಕಲ್ಚರ್ ಅಂದರೆ, ಕೃಷಿ ಅಂದರೆ ಬೆಳೆ ಬೆಳೆಯೋದು, ಮಳೆ ಹೆಚ್ಚಾದಂಗೆ ಅಷ್ಟೇ. ಜೊತೆಗೆ ಇವತ್ತು ಬೆಂಗಳೂರು ಇರ್ಬೋದು ಅಥವಾ ಇನ್ನಿತರೆ ಕೆಲಸಕ್ಕೋಸ್ಕರ ಹುಡುಕೊಂಡು ಅವ್ರು ಕೊಡೋ ಹತ್ತು ಸಾವಿರ ಹದಿನೈದು ಸಾವಿರ ಸಂಬಳಕ್ಕೆ ನೀವು ಮನೆಯಿಂದನೂ ನಿಮ್ಮ ತಂದೆ ಹತ್ರ ಹತ್ತು ಸಾವಿರ ತರಿಸ್ಕೊಂಡು ಬೆಂಗಳೂರಿನಲ್ಲಿ ಜೀವನ ಮಾಡ್ತಕ್ಕಂಥದ್ದು ಒಂದು ವರ್ಗ. ಇದನ್ನೆಲ್ಲ ಬಿಟ್ಟು ನಿಮ್ಮ ನಿಮ್ಮ ಊರಿನಲ್ಲೇ ಒಂದು ಕಾರ್ಯಕ್ರಮನ ಇಡೀ ರಾಜ್ಯಾದ್ಯಂತ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಶಿವಪ್ರಕಾಶು ಮತ್ತು ಶಿವಕುಮಾರ್ ಅವರು ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಮಾಡಿದ್ರು. ಹದಿನೈದು ಲಕ್ಷ ಸಬ್ಸಿಡಿ, ಒಂಬತ್ತು ಲಕ್ಷ ರಾಜ್ಯ ಸರ್ಕಾರ, ಐದು ಲಕ್ಷ ಆರು ಲಕ್ಷ ಕೇಂದ್ರ ಸರ್ಕಾರ. ಇದು ನಮ್ಮ ರಾಜ್ಯದಲ್ಲಿ ಮಾತ್ರ ನಾವು ಹದಿನೈದು ಪರ್ಸೆಂಟ್ ಹೆಚ್ಚುವರಿಯಾಗಿ ಕೊಟ್ಟಿದ್ವಿ. ಬೇರೆ ರಾಜ್ಯದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕೇಂದ್ರ ಸರ್ಕಾರ, ಫಾರ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ. ನಮ್ಮ ರಾಜ್ಯದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ನಾವು, ಫಾರ್ಟಿ ಪರ್ಸೆಂಟ್ ಅವರು. ಇದು ಐದು ವರ್ಷದಿಂದ ನಡ್ಕೊಂಡ್ಬಂದಿರೋ ಕಾರ್ಯಕ್ರಮ. ಆದರೆ ಇಪ್ಪತ್ತು ಇಪ್ಪತ್ತೊಂದರಿಂದ ಈ ಒಂದು ವರ್ಷ ಐದು ವರ್ಷದಲ್ಲಿ ಆರು ಸಾವಿರದ ಆರುನೂರು ಅಪ್ಲಿಕೇಶನ್ ಕ್ಲಿಯರ್ ಆಗಿದೆ. ಐದು ವರ್ಷ ನಿರಂತರವಾಗಿ. ಇದು ಒಂದೇ ವರ್ಷ ಈಗಾಗಲೇ ನಾಲ್ಕು ಸಾವಿರ ದಾಟಿದೆ. ನವೆಂಬರ್ ಡಿಸೆಂಬರ್ ಒಳಗಡೆ ಇನ್ನೊಂದು ಸಾವಿರ ಮುಟ್ಟಿ ಐದು ಸಾವಿರ ಇದೊಂದು ವರ್ಷದಲ್ಲಿ ಉದ್ಯಮಿಗಳಿಗೆ. ಸೊ ಹದಿನೈದು ಲಕ್ಷ ಸಬ್ಸಿಡಿ ಕೊಡೋದ್ರ ಮೂಲಕ ಎಫ್ ಪಿಗಳಿಗೆ, ವೈಯಕ್ತಿಕವಾದಂಥ ಫಲಾನುಭವಿಗಳಿಗೆ ನಿಮಗೆ ಸಹಾಯಧನವನ್ನು ಕೊಟ್ಟು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ನಮ್ಮ ರಾಜ್ಯ ಸರ್ಕಾರ ಇನ್ನೂರ ಆರು ಕೋಟಿ ವಿಶೇಷವಾಗಿ ಹಣವನ್ನು ಇಟ್ಟು ಬಜೆಟ್ನಲ್ಲಿ. ನೀವೆಲ್ಲ ಯುವಕರಿದ್ದೀರ, ನಮ್ಮೆಲ್ಲ ತಂದೆದಿರಿದ್ದಾರೆ, ಬ್ರದರ್ಸ್ ಇದ್ದೀರಾ. ಹೊರಗಡೆ ಕೆಲಸ ಮಾಡೋದು ಇಂಥ ಕೆಲಸ ಮಾಡದೇ ಇರೋರು ಮಾತಾಡದೆ ಹೆಚ್ಚಿರುತ್ತೆ. ನಮ್ಮ ವಿರೋಧ ಪಕ್ಷದವರು ಈಗ ನಾವು ಗುಲ್ಬರ್ಗದಲ್ಲಿ ಮಳೆ ಇದೆ, ಮಳೆ ನಮ್ಮ ಕೈಲಿ ಇಳಿದು ನಿಲ್ಸಕ್ಕಾಗತ್ತಾ, ಉಯ್ಯೋದು ನಿಲ್ಸಕ್ಕಾಗತ್ತಾ, ಜಾಸ್ತಿ ಮಾಡೋಕ್ಕಾಗತ್ತಾ? ಮಳೆ ಇಲ್ಲದೇ ಇದ್ರೂ ಕಷ್ಟ, ಮಳೆ ಹೆಚ್ಚಾದ್ರೂ ಕಷ್ಟ. ಪ್ರಕೃತಿ ನಾವೇನು ಮಾಡ್ಲಿಕ್ಕಾಗಲ್ಲ, ನಮ್ಮ ಯಾರ ಕೈಯಲ್ಲೂ ಇರ್ತಿಲ್ಲ. ಒಂದು ಸಾವಿರ ಕೋಟಿ ಮೊನ್ನೆ ಮುಖ್ಯಮಂತ್ರಿಗಳು, ನಾನು, ರೆವೆನ್ಯೂ ಮಿನಿಸ್ಟ್ರು, ಗುಲ್ಬರ್ಗ ಮಿನಿಸ್ಟ್ರುಗಳು ಹೋಗಿ ಸಬ್ಸಿಡಿನ ಘೋಷಣೆ, ಇದು ಸಹ ಘೋಷಣೆ ಮಾಡಿದ ಪರಿಹಾರವನ್ನು. ಏನು ಎನ್ ಡಿ ಆರ್ ಎಫ್ ಅಲ್ಲಿ ಎಂಟೂವರೆ ಸಾವಿರ ಇದೆ, ಅದಕ್ಕೆ ಅಡಿಷನಲ್ ಆಗಿ ಎಂಟೂವರೆ ಸಾವಿರ ಕೊಡ್ತಕ್ಕಂಥದ್ದು. ಹತ್ತು ಲಕ್ಷ ಹೆಕ್ಟೇರ್ಸ್ ನಷ್ಟ ಆಗಿದೆ.
ಅದಕ್ಕೆ ನಾವು ಒಂದು ಸಾವಿರ ಕೋಟಿ ಪರಿಹಾರ ಕೊಡ್ತಕ್ಕಂಥದ್ದು ಘೋಷಣೆ ಮಾಡಿ ಸರ್ವೆ ನಡೀತಾ ಇದೆ, ಪರಿಹಾರ ಕೊಡ್ತೀವಿ. ನಾವು ಹಿಂಗೆ ನಮ್ಮ ಇಲಾಖೆನಲ್ಲೇ ನಾವು ಇಷ್ಟೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನನಗೆ ಆಶ್ಚರ್ಯ ಆಗುತ್ತೆ, ಇಷ್ಟೊಂದು ನಮ್ಮ ರೈತರಿಗೆ, ಯುವಕರಿಗೆ ಅವಕಾಶಗಳಿದೆಯಲ್ಲ, ಆಶ್ಚರ್ಯ ಆಗುತ್ತೆ. ನಮ್ಮ ಅಧಿಕಾರಿಗಳು ಒಬ್ಬರಿಗಿಂತ ಒಬ್ಬರು ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ. ನಮ್ಮ Shivaprakash additional commissioner commercial tax, ಅವರು ದೇವರಾಜ ಟರ್ಮ್ನಲ್ಲಿ ಎಮ್ ಡಿ ಇದ್ದಾರೆ. ಇದು ಒಂದು ಜವಾಬ್ದಾರಿ ಕೊಡಿ ಮಾಡ್ತೀನಿ ಅಂತೇಳಿ ಬಂದ ಮೇಲೆ ತುಂಬ ಹಗಲು ರಾತ್ರಿ ಅಧಿಕಾರಿಗಳೆಲ್ಲರೂ ಒಟ್ಟಿಗೆ ಕೂರಿಸ್ಕೊಂಡು, ನಮ್ಮ ಇಲಾಖೆಯವರೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ಅಧ್ಯಕ್ಷರನ್ನು ವಿಶ್ವಾಸ ತಗೊಂಡು ಈ ರೀತಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡೋದನ್ನ ನಾವು ಅಭಿನಂದಿಸಬೇಕಾಗತ್ತೆ. ಇನ್ನೊಂದು ನಾಲ್ಕು ಕೆಲಸ ಹೆಚ್ಚು ಮಾಡ್ತಾರೆ. ಇವತ್ತು ನಮ್ಮ ಸರ್ಕಾರ ಇಡೀ ರಾಜ್ಯದಲ್ಲಿ ಸರ್ಕಾರದಿಂದ ಇಲಾಖೆಗಳ ಮೂಲಕ ಏನೆಲ್ಲ ಸೌಲಭ್ಯವನ್ನು ಕೊಡ್ಲಿಕ್ಕೆ ಸಾಧ್ಯ. ನಾವು ಐದು ಗ್ಯಾರಂಟಿ ಕೊಟ್ಬಿಟ್ಟು ನಾವು ಆರಾಮಾಗಿಲ್ಲ. ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ವರ್ಷಕ್ಕೆ ಐವತ್ತು ಅರವತ್ತು ಸಾವಿರ ಕೋಟಿ ರಾಜ್ಯದಲ್ಲಿ ಜನರಿಗೆ ಕೊಡ್ತಾ ಇದ್ದೀವಿ, ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಆಗುತ್ತೆ ಅಂತೇಳಿ. ಅದು ಒಂದು ಭಾಗ. ನಮ್ಮ ರಾಹುಲ್ ಗಾಂಧಿಯವರು, ಖರ್ಗೆಯವರು, ಸಿದ್ದರಾಮಯ್ಯನವರು, ಡಿ ಕೆ ಅವರು ಅನೌನ್ಸ್ ಮಾಡಿದ್ದು ಎಲೆಕ್ಷನ್ ಟೈಮಲ್ಲಿ ಅದು ಕೊಟ್ಟಿದ್ದೀವಿ. ಇಡೀ ರಾಷ್ಟ್ರದಲ್ಲಿ ನಮ್ಮನ್ನು ನೋಡಿ ಕೊಟ್ಟಂಥ ಎಲ್ಲ ರಾಜ್ಯಗಳು ನಮ್ಮ ಕೈಲಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಡಿಸ್ಕಷನ್ನು ಪತ್ರಿಕೆಯಲ್ಲಿ ಬರ್ತಾ ಇದೆ, ನೋಡ್ತಾ ಇದ್ದಾರೆ. ಆದರೆ ನಮ್ಮ ರಾಜ್ಯ ಸಕ್ಸಸ್ಫುಲ್ ಆಗಿ ಯಶಸ್ವಿಯಾಗಿ ಐದು ಗ್ಯಾರಂಟಿಯನ್ನು ನಿರಂತರವಾಗಿ ಕೊಡ್ತಾ ಇದ್ದೀವಿ. ಬಾಕಿ ನಿಲ್ಲಿಸಿದ್ರಲ್ಲ ಆಗ ಐದು, ಅದನ್ನು ಕೊಡ್ತಾ ಇದ್ದೀವಿ. ಕೋಆಪರೇಟಿವ್ನಲ್ಲಿ ಸಾಲ ಮನ್ನಾ ಮಾಡಿ ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಬಿಟ್ಟೋಗಿದ್ರಲ್ಲ, ಅದನ್ನು ಈಗ ಕ್ಲಿಯರ್ ಮಾಡಬೇಕಾಗಿದೆ. ಇದೆಲ್ಲ ಮಾಡೋದ್ರ ಜೊತೆಗೆ ಇಂಥ ನಿಮ್ಮ ಕೈಯಲ್ಲೇ ನೀವೇ ದುಡಿದು ನೀವೇ ಹತ್ತು ಜನಕ್ಕೆ ಉದ್ಯೋಗ ಕೊಡುವಂಥ ಅವಕಾಶವನ್ನು ಮಾಡುವಂಥ ಯೋಜನೆಗಳನ್ನ ರೂಪಿಸಿ ನಿಮಗೆ ತಿಳಿಸಿ ನೀವು ಇದನ್ನು ನಿಮ್ಮ ಕ ಮುಂದೆ ಕೊಡ್ತಾ ಇದ್ದೀವಿ. ಇದಕ್ಕಿಂತ ಬಹುಶಃ ನಾವು ಏನೇ ಕೆಲಸ ಮಾಡಿದ್ರು ನನಗೆ ಗೊತ್ತಿದೆ, ನಾನು ಮೂವತ್ತು ನಲವತ್ತು ವರ್ಷದ ರಾಜಕಾರಣದ ಅನುಭವ ಇದೆ. ಅಧಿಕಾರ ಇದ್ದಾಗ ಏನೇ ಮಾಡಿದ್ರು ಪಾಸಿಟಿವ್ಗಿಂತ ನೆಗೆಟಿವ್ ಜಾಸ್ತಿ. ಇದಕ್ಕೇನು ಪರಿಹಾರ ಇಲ್ಲ, ಇದಕ್ಕೆ ಪರಿಹಾರನೇ ಇಲ್ಲ.
ನಮ್ಮ ಅಕ್ಕ ಯಾರೋ ನಗ್ತಾವ್ರೆ, ಯಾಕೆಂದರೆ ಸ್ವತಃ ಅನುಭವ ನೋಡಿ. ಒಳ್ಳೆ ಕೆಲಸ ಮಾಡಿದ್ರೆ ಏನೋ ಅವ್ರ ಅಪ್ಪನ ಮನೆ ಏನು ಮಾಡಿದ್ರ ಅಂತಾರೆ, ಮಾಡದೇ ಇದ್ದರೆ ಏ ಅವನು ಏನಾಗಿದೆ. ನನ್ನ ನಾನು ತುಂಬ ಎರಡು ಸಾವಿರದ ನಾಲ್ಕರಲ್ಲಿ ಮಂತ್ರಿಯಾಗಿದ್ದೆ. ಕೆಲವರು ಹೇಳ್ತಿದ್ರು, ನೀವೇನಾದರೂ ಸಕ್ಸಸ್ಫುಲ್ ರಾಜಕಾರಣ ಆಗಬೇಕು ಅಂದರೆ ಬಂದವ್ರಿಗೆಲ್ಲ ಹ್ಞೂ ಅನ್ಬೇಕು, ಏನೂ ಕೆಲಸ ಮಾಡಬಾರ್ದು, ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡಬಾರ್ದು, ನಿಮಗೆ ಯಾವತ್ತೂ ವಿರೋಧ ಆಗಲ್ಲ. ನೀವು ಹತ್ತು ಜನಕ್ಕೆ ಸಹಾಯ ಮಾಡಿದ್ರೆ ಹನ್ನೊಂದನೇವನು ವಿರೋಧ ಆಯ್ತಾನೆ, ಹತ್ತು ಊರು ರಸ್ತೆ ಮಾಡಿದ್ರೆ ಇನ್ನತ್ತು ಊರು ವಿರೋಧ ಆಯ್ತಾರೆ. ನೋಡಿ ಯಾವ್ದು ಬೇಕು ಅದು ಚೂಸ್ ಮಾಡ್ಕೊಳ್ಳಿ. ನಾನು ಇಲ್ಲ ಇಲ್ಲ ನಮ್ಮ ಕೈಲಿ ಆಗೋಷ್ಟು ಕೆಲಸ ಮಾಡಬೇಕು ಅಂತ ಮಾಡಿದೆ. ನಾನೇ ಎರಡು ಚುನಾವಣೆಯಲ್ಲಿ ಸೋತಿದ್ದೀನಿ, ನನಗೆ ಅನುಭವ ಆಗಿದೆ. ಕೆಲಸ ಮಾಡದೇ ಇರೋರನ್ನ ಜನ ಪ್ರೀತಿಸುವಷ್ಟು ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಸ್ವಲ್ಪ ನೇರವಾಗಿ ಸತ್ಯ ಹೇಳೋದು ಕಷ್ಟ ಆಗುತ್ತೆ. ಕೆಲವು ಟೈಮು ಆಗದೆ ಇದ್ದವರು ಬರ್ತಾರೆ, ಇದಾಗಲ್ಲಪ್ಪ ಅಂದ್ರೆ ಅವ್ನು ಬೇಜಾರು ಮಾಡ್ಕೊಂಡು ಹೋಗ್ತಾನೆ. ಈ ಥರದ್ದೆಲ್ಲ ಇದೆ. ನೀವೆಲ್ಲ ಬದಲಾವಣೆ ಆಗ್ತದೆ. ಪಕ್ಷ ರಾಜಕಾರಣಿಗಳನ್ನ ಹೊರತುಪಡಿಸಿ ದೇಶದ ಅಭಿವೃದ್ಧಿಗೆ, ಜನರ ಬದುಕಿಗೆ ಕಾರ್ಯಕ್ರಮ ಕೊಡ್ತಕ್ಕಂಥದ್ದನ್ನ ಗಮನ ಹರಿಸ್ಬೇಕು. ಸುಮ್ಮನೆ ಮಹಾತ್ಮ ಗಾಂಧಿಯವ್ರು ಕೊಟ್ಟ ಅವಕಾಶವನ್ನ ಐದು ವರ್ಷಕ್ಕೆ ಒಂದ್ಸಲ ಓಟ್ ಹಾಕ್ಬೇಕು, ಯಾವಾಗ ಹಾಕ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಹಾಕಿದ್ಮೇಲೆ ಓ ಅವ್ನಿಗೆ ಹಾಕ್ಬಾರ್ದಾಯ್ತು ಅಂದ್ರೆ ಆಗಲ್ಲ. ಐದು ವರ್ಷ ಎಮ್ ಎಲ್ ಎನ್ ಬೈತೀರಾ, ಸರ್ಕಾರ ಬೈತೀರಾ, ಮಂತ್ರಿನ ಬೈತೀರಾ, ಮುಖ್ಯಮಂತ್ರಿಗಳನ್ನ ಬೈತೀರಾ, ಯಾರು ಅದನ್ನ ಮಾಡೋರು? ನೀವೇ ತಾನೇ. ನಿಮ್ಮ ನೀವೇ ಬೈಕೋಬೇಕು. ನಿಮ್ಮ ಕೈಲೇ ಇದೆಯಲ್ಲ ಅಧಿಕಾರ, ಯಾರನ್ನು ಬೇಕೋ ಅವ್ರನ್ನ ಆಯ್ಕೆ ಮಾಡೋದು ನಿಮ್ಮ ಕೈಲೇ ಇರುತ್ತಲ್ಲ. ಆಮೇಲೆ ಚೇಂಜಸ್ಸು, ಯಾರು ಕೆಲಸ ಮಾಡಿದ್ರೆ ಏ ಇಲ್ಲ ಬಿಡು ಈಗ ಮಾಡಿದ್ರೆ ಚೇಂಜಸ್ ಮಾಡಬೇಕು. ನೋಡಿ, ಪ್ರಜಾಪ್ರಭುತ್ವದಲ್ಲಿ ನೀವೇನಾದ್ರೂ ಗಂಭೀರವಾಗಿ ತಗೊಳ್ಳದೆ, ಮತದಾನವನ್ನು ಗಂಭೀರವಾಗಿ ತಗೊಳ್ಳದೆ, ಮತ್ತು ಯಾರು ಏನು ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಏನು ಮಾಡ್ತಾ ಇದ್ದಾರೆ, ಯಾವ ಮಂತ್ರಿ ಏನು ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿ ಏನು ಮಾಡ್ತಾ ಇದ್ದಾರೆ ಅನ್ನೋ ಗಮನ ಹರಿಸ್ತೇ ಇದ್ದಾರೆ, ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲ ಬುದ್ಧಿವಂತರಿದ್ದೀರಾ, ಯಾರೂ ದಡ್ಡರಿಲ್ಲ. ಆದರೆ ಗಂಭೀರವಾದಂಥ ಯೋಚನೆ ಮಾಡಬೇಕಾದಂಥದ್ದು ಅನಿವಾರ್ಯ ಅವಶ್ಯಕತೆ ಇದೆ. ಅದರಿಂದ ನಾವು ನಿರಂತರವಾಗಿ ಎರಡು ವರ್ಷ ಮೋದಿಯವರು ಹೇಳಿದ್ರು, ಈ ಗ್ಯಾರಂಟಿ ಕೊಟ್ಟು ಕರ್ನಾಟಕ ಸರ್ಕಾರ ದಿವಾಳಿ ಆಗುತ್ತೆ ಅಂತ ಪತ್ರಿಕೆಯಲ್ಲಿ ಹೇಳಿದ್ರು. ಅದೇ ಮೋದಿಯವರು ಎರಡು ಮೂರು ಚುನಾವಣೆಗೆ ಡೆಲ್ಲಿ ಮತ್ತು ಬಿಹಾರ ಅಥವಾ ಈ ಥರ ಘೋಷಣೆ ಮಾಡಿ ಈ ಗ್ಯಾರಂಟಿ ಬಗ್ಗೆ ಅವರೇ ಪ್ರಶಂಸೆ ಮಾಡ್ತಾ ಇದ್ದಾರೆ, ಅವರ ಗ್ಯಾರಂಟಿ ಕೊಡ್ತೀವಿ ಅಂತ. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ಒಂದೇ ಒಂದು ಈ ಗ್ಯಾರಂಟಿ ಕೊಟ್ಟು ಎಲ್ಲೂ ಸಂಬಳ ಇಲ್ದಲೆ, ಈ ಥರ ಕಾರ್ಯಕ್ರಮ ನಿಲ್ದಲೆ ಅಥವಾ ಬೇರೆ ಬೇರೆ ಪೆನ್ಷನ್ ಇಲ್ದಲೆ ಅಭಿವೃದ್ಧಿಗೂ ದುಡ್ಡು ಕೊಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇಡೀ ರಾಷ್ಟ್ರದಲ್ಲಿ ಇದು ಒಂದೇ ರಾಜ್ಯ. ಎಲ್ಲ ರಾಜ್ಯಗಳಲ್ಲೂ ಸಹ ಗ್ಯಾರಂಟಿಯನ್ನು ಕೊಟ್ಟು ನಮಗೆ ತೊಂದರೆ ಆಯಿತು ಅಂತ ಪಕ್ಕದ ರಾಜ್ಯಗಳು ಹೇಳ್ತಾ ಇದ್ದಾವೆ, ಅನೇಕ ರಾಜ್ಯಗಳು ಮಾತನಾಡ್ತಾ ಇದ್ದಾವೆ. ಅದು ವಾಸ್ತವ ಸತ್ಯ. ನಾವು ಮಕ್ಕಳ ಕಾರ್ಯಕ್ರಮ ಒಂದು ದಿವ್ಸಕ್ಕೆ ಒಂದು ಮೊಟ್ಟೆ ಕೊಡ್ತಿದ್ದವ್ರು ವಾರಕ್ಕೆ ನಾವು ಏಳು ದಿವಸನೂ ಏಳು ಮೊಟ್ಟೆ ಕೊಡ್ತೀವಿ. ಪ್ರೋಟೀನ್ಸ್ ಬೇಕು ಮಕ್ಕಳಿಗೆ. ಯಾವ ಇಲಾಖೆ ಕಾರ್ಯಕ್ರಮನೂ ನಾವು ನಿಲ್ಲಿಸಿಲ್ಲ. ಇದೆಲ್ಲವೂ ನಮ್ಮ ಕರ್ತವ್ಯ. ನೀವೆಲ್ಲರೂ ನಮ್ಮನ್ನು ಗೆಲ್ಲಿಸಿ ಇವತ್ತು ಸರ್ಕಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರ. ನಾವು ಮಾಡಬೇಕಾದದ್ದು ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಕೃಷಿ ಇಲಾಖೆಯಲ್ಲಿ ಒಬ್ಬ ರೈತ ಒಂದು ಕಬ್ಬು ಕಟಾವು ಮಿಷನ್ ತಗೊಂಡ್ರೆ ಐವತ್ತು ಲಕ್ಷ ಸಬ್ಸಿಡಿ ಫ್ರೀ. ಐವತ್ತೇ ಲಕ್ಷ ಒಂದು ಬಂಡವಾಳ, ಒಂದು ಕೋಟಿ ಮಿಷನ್ಗೆ. ಇಡೀ ರಾಷ್ಟ್ರದಲ್ಲಿ ಸ್ವತಂತ್ರ ಬಂದ ಮೇಲೆ ಫಸ್ಟ್ ಟೈಮ್ ಕರ್ನಾಟಕ ಸರ್ಕಾರ ಕೊಟ್ಟರು. ನಾನೂರು ಮಿಷನ್ಗಳನ್ನ ನಾವು ಕೊಟ್ಟಿದ್ದೀವಿ ಕಬ್ಬು ಕಟಾವು ಮಿಷನ್. ಹೆಚ್ಚಿಗೆ ದಾವಣಗೆರೆಯಿಂದ ಆಚೆ ತಗೊಂಡಿದ್ದಾರೆ, ಬಾಗಲಕೋಟೆ, ಬೆಳಗಾವಿ, ಬೀದರು, ಗುಲ್ಬರ್ಗ, ಗದಗು, ಧಾರವಾಡ ಈ ಕಡೆ ಹೆಚ್ಚು ತಗೊಂಡಿದ್ದಾರೆ. ನಮ್ಮ ಕಡೆ ಹಳೆ ಮೈಸೂರಿನಲ್ಲಿ ಅದನ್ನು ಹೆಚ್ಚಿಗೆ ತಗೊಂಡಿಲ್ಲ. ಎಸ್ ಸಿ ಎಸ್ ಟಿಗೆ ಐವತ್ತು ಲಕ್ಷ, ಜನರಲ್ ನಲವತ್ತು ಲಕ್ಷ ಸಬ್ಸಿಡಿ. ಈ ಥರ ಬೇರೆ ಬೇರೆ ಎಕ್ವಿಪ್ಮೆಂಟ್ಗಳಿಗೆ ಒಂದು ಸಾವಿರ ಕೋಟಿ ಒಂದು ವರ್ಷಕ್ಕೆ ಸಬ್ಸಿಡಿ ಮೂಲಕ ಕೊಡ್ತಾ ಇದ್ವಿ ನಮ್ಮ ಇಲಾಖೆ ಒಂದರಲ್ಲಿ. ಇವತ್ತು ಬಿತ್ತನೆ ಬೀಜ ತೊಂದರೆ ಇಲ್ದಂಗೆ ಕೊಟ್ಟಿದ್ದೀವಿ, ಗೊಬ್ಬರ ತೊಂದರೆ ಇಲ್ದಂಗೆ ಮಾಡ್ತಾ ಇದೀವಿ. ಇಷ್ಟೆಲ್ಲ ರಾಷ್ಟ್ರದಲ್ಲಿ ಗೊಬ್ಬರಕ್ಕೆ ಸಮಸ್ಯೆ ಇದ್ರೂ ಮ್ಯಾನೇಜ್ ಮಾಡಿದ್ದೀವಿ. ಔಷಧಿ ಕೊಡ್ತೀವಿ. ಕೆಲವು ಟೈಮ್ ಬರೋವಂಥ ಕಾಯಿಲೆಗಳಿಗೆ ಯಾವ ರೀತಿ ಅದಕ್ಕೆ ಮೆಡಿಸಿನ್ ಕೊಡಬೇಕು ಅನ್ನೋದನ್ನು ಸೈನ್ಟಿಸ್ಟ್ಗಳ ಮೂಲಕ ಅಥವಾ ನಮ್ಮ ಇಲಾಖೆಯ ಮೂಲಕ ಹೊಸ ಐಸಪ್ ಅಂತ ಆ್ಯಪನ್ನು ಕಂಡುಹಿಡಿದು ಇಂಟ್ರೊಡ್ಯೂಸ್ ಮಾಡೋದು, ಈ ಥರದ್ದು ಅನೇಕ ಕೆಲಸ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನೀವೆಲ್ಲರೂ ಉದ್ಯಮಿಗಳಾಗಬೇಕು.
ನೀವೆಲ್ಲರೂ ಕೃಷಿನಲ್ಲಿ ಸಂಸ್ಕರಣೆ ಮಾಡಿ, ಬಲವರ್ಧನೆ ಮಾಡಿ ಹೆಚ್ಚಿನ ಲಾಭವನ್ನು ಪಡ್ಕೋಬೇಕು ಬೆಳೆಯುವಂಥ ಪದಾರ್ಥಗಳಿಂದ ಅನ್ನೋ ಒಂದು ಕಾರಣಕ್ಕೆ ಈ ಥರದ್ದೆಲ್ಲ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಮೂವತ್ತೊಂದು ಜಿಲ್ಲೆನಲ್ಲಿ ಕಾರ್ಯಕ್ರಮ ಮಾಡಿ ಹದಿನೈದು ಲಕ್ಷ ಸಬ್ಸಿಡಿನಲ್ಲಿ ನಾಲ್ಕು ಸಾವಿರಕ್ಕೆ ಐದು ವರ್ಷ ಆರು ಸಾವಿರ ಆರುನೂರು ಅಪ್ಲಿಕೇಶನ್ ಬಂದಿದ್ರೆ ಈ ಎಂಟತ್ತು ತಿಂಗಳಲ್ಲಿ ನಾಲ್ಕು ಸಾವಿರ ಬಂದಿದೆ. ಇನ್ನು ಒಂದು ಸಾವಿರ ಅಪ್ಲಿಕೇಶನ್ನ ಬಹುಶಃ ನವೆಂಬರ್ ಎಂಡೊಳಗಡೆ ಕಂಪ್ಲೀಟ್ ಆಗುತ್ತೆ ಅನ್ನೋ ಒಂದು ಭರವಸೆಯನ್ನು ನಮ್ಮ ಸಂಸ್ಥೆಯವರು ಹೇಳಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ, ಸರ್ಕಾರದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇವತ್ತೊಂದು ಹೊಸ ಕಾರ್ಯಕ್ರಮ, ಹೊಸ ಒಂದು ಯೋಜನೆಯನ್ನು ನಿಮಗೆ ತಿಳಿಬಿಡಿಸ್ಬೇಕು ಅಂತೇಳಿ ಎಲ್ಲ ಎಫ್ ಯುಗಳನ್ನ ಕರೆದಿದ್ದಾರೆ. ಇದು ಇಂಡಿವಿಜುವಲ್ ಆಗಿ ಕೊಡಲ್ಲ, ಇದಕ್ಕೆ ಎಫ್ ಯುಗಳಿಗೆ ಮಾತ್ರ, ಅಥವಾ ಕೋಆಪರೇಟಿವ್ ಆ್ಯಕ್ಟಲ್ಲಿ ಕಂಪ್ನಿ ಮಾಡಿದರೆ ಅದಕ್ಕೂ ಸಿಗುತ್ತೆ ನಿಮಗೆ. ಅಗ್ರಿಕಲ್ಚರ್ ಆರ್ಗನೈಸೇಷನ್ ಫಾರ್ಮರ್ಸ್ ಇದಕ್ಕೂ ಸಿಗುತ್ತೆ, ಅಥವಾ ಕೋಆಪರೇಟಿವ್ನಲ್ಲಿ ಇರ್ತಕ್ಕಂಥ ಸೊ ಕಂಪ್ನಿಗಳಿಗೂ ಸಿಗುತ್ತೆ. ಇವತ್ತು ಬರಲ್ಲ ಅಂತ ನಮ್ಮ ಶಿವಪ್ರಕಾಶ್ ಹೇಳ್ತಿದ್ರು, ಸರ್ ಇದೆಲ್ಲ ಯಾಕೆ ಮಾಡ್ತಾ ಇದ್ರೆ, ಯಾರು ಬರಲ್ಲ ಅಂತಿದ್ರು. ನಾವು ಹೇಳ್ದೋ ಕೊನೆಗೆ ನಿನ್ನೆ ಮೊನ್ನೆಗೆ ರಿಜಿಸ್ಟ್ರೇಷನ್ ಮುಗಿದೋಯ್ತು ಏಳ್ನೂರ ಐವತ್ತು ಜನಕ್ಕೆ. ಅದಾದ್ಮೇಲೆ ಸಾಕಷ್ಟು ಫೋನ್ಗಳು ಬಂದು ನಾವು ಜಾಗ ಇರೋದು ಇಷ್ಟೇನೆ ಸಾರಿ ಅಂತ ಹೇಳಿದೆ ಅಂತ. ಇವತ್ತು ನೋಡಿದೆ ನನ್ನ ಮೇಲ್ಗಡೆ ಕೆಳಗಡೆ ಹೊರಗಡೆ ಎಲ್ಲ ಭಾಳ ಜನ ಕೂತಿದ್ರು. ನಿಮ್ಗೆ ಇಷ್ಟು ಆಸಕ್ತಿ ಇದೆಯಲ್ಲ, ನಾನು ಅದಕ್ಕೆ ನಿಮ್ಮ ಫಸ್ಟ್ನ ಧನ್ಯವಾದಗಳನ್ನು ಹೇಳ್ತೀನಿ. ಆಸಕ್ತಿ ಇಲ್ಲದೆ ಇದ್ರೆ ನಾವೇನು ಮಾಡೋಕ್ಕಾಗಲ್ಲ. ನಾವು ಹಳ್ಳಿ ಗಾದೆ ಹೇಳ್ತಾರೆ, ಕುದುರೆನ ನೀರ ಹತ್ರ ಕರ್ಕೊಂಡು ಹೋಗ್ಬೋದು, ಅದು ಕುಡಿದೇ ಇದ್ರೆ ಏನು ಮಾಡೋಕ್ಕಾಗತ್ತಿಲ್ಲ. ನಾವೇನು ಕಾರ್ಯಕ್ರಮ ಕೊಟ್ರು, ಏನು ಸಪೋರ್ಟ್ ಮಾಡಿದ್ರು, ನಿಮಗೆ ಆಸಕ್ತಿ ಇದ್ರೆ ಮಾತ್ರ ಇದೆಲ್ಲ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಸೊ ನಮ್ಮ ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಡಿಪಾರ್ಟ್ಮೆಂಟಿನ ಅಧಿಕಾರಿಗಳು ಎಷ್ಟು ಮಾಡ್ತಾರೋ, ನಾನು ಮುಖ್ಯಮಂತ್ರಿಗಳು ಎಷ್ಟು ಸಪೋರ್ಟ್ ಮಾಡ್ತೀವೋ ಅದಕ್ಕಿಂತ ಪಾಲು ನಿಮ್ಮದಿರಬೇಕು, ನಿಮ್ಮ ಜವಾಬ್ದಾರಿ, ನಿಮ್ಮ ಆಸಕ್ತಿ ಇರಬೇಕು. ಅವಾಗಷ್ಟೇ ಈ ಕಾರ್ಯಕ್ರಮಗಳ ಸಕ್ಸಸ್. ಇದೊಂದು ದೊಡ್ಡ ಅನುಕೂಲ ಆಗ್ತಕ್ಕಂಥ ಯೂತ್ಸ್ಗೆ ಒಂದು ಕಾರ್ಯಕ್ರಮ ಇದು. ಎಫ್ ಯುಗಳು ಮತ್ತು ಕಂಪ್ನಿ ಆ್ಯಕ್ಟಲ್ಲಿ ಮಾಡಿರ್ತಕ್ಕಂಥವಕ್ಕೆ ಮಾತ್ರ, ಇಂಡಿವಿಜುವಲ್ ಆಗಿ ಸಿಗಲ್ಲ ಅಷ್ಟೇ. ಅದು ಮುನ್ನೂರು ಜನ ಇರ್ತಿರೋ ಮೆಂಬರು, ಐನೂರು ಜನ ಇರ್ತಿರೋ, ಸಾವಿರ ಜನ ಇರ್ತಿರೋ, ಅದು ಒಂದೊಂದು ಎಫ್ ಯುಗಳು ಒಂದೊಂದು ಸದಸ್ಯತ್ವವನ್ನು ಪಡೆದಿರ್ತಾರೆ. ಮೂರು ಕೋಟಿವರೆಗೂ ಸಬ್ಸಿಡಿ. ಎಲ್ಲಾರ ಒಂದು ಕಡೆ ನೀವು ಈ ಥರದನ್ನ ತಗೊಂಡಿದ್ದ ಅನುಭವ ಇದೆಯಾ ನನಗೆ ಗೊತ್ತಿಲ್ಲ. ಮೂವತ್ತೈದು ಪರ್ಸೆಂಟ್ ಸಬ್ಸಿಡಿ. ನೀವು ಹತ್ತು ಕೋಟಿ ಪ್ರಾಜೆಕ್ಟ್ ಮಾಡಿದ್ರೆ ಮೂರು ಕೋಟಿ ಸಿಗುತ್ತೆ, ಒಂದು ಕೋಟಿ ಪ್ರಾಜೆಕ್ಟ್ ಮಾಡಿದ್ರೆ ಮೂವತ್ತೈದು ಲಕ್ಷ ಸಿಗುತ್ತೆ.
ಯಾರು ಕೊಡ್ತಾರೆ ಹೇಳಿಯಪ್ಪ? ಮಾದೇವ, ಇಷ್ಟು ವರ್ಷದಿಂದ ಹೋರಾಟ ಮಾಡ್ತಿದೀಯ, ಬಿಡಿಬಿಡಿಯಾಗಿ ನಿಮ್ಮ ಮನೆ ಹತ್ರಕ್ಕೆ ಬಂದು ನಿಮ್ಮನ್ನು ಕರೆದು ಅಧಿಕಾರಿಗಳು, ಸೈನ್ಸಿಸ್ಟ್ಗಳು, ಯೂನಿವರ್ಸಿಟಿಗಳನ್ನ ಮನೆ ಹತ್ರ ಕಳಿಸಿ ಇಷ್ಟೆಲ್ಲ ನೀವು ಮಾಡಿ ಮುಂದೆ ನೀವು ಬಲಿಷ್ಠರಾಗಬೇಕು ಆರ್ಥಿಕವಾಗಿ. ನಿಮ್ಮ ಕುಟುಂಬ, ನಿಮ್ಮ ಅಕ್ಕಪಕ್ಕ ಸ್ನೇಹಿತರು, ನಿಮ್ಮ ಗ್ರಾಮ ಎಲ್ಲವೂ ಸಹ ಆರ್ಥಿಕವಾಗಿ ಸ್ಟ್ರಾಂಗ್ ಆಗಬೇಕು ಅಂತೇಳಿ ನಾವು ನಿಮಗೆ ಈ ಕಾರ್ಯಕ್ರಮಗಳೆಲ್ಲನೂ ಕೊಡ್ತಾ ಇದ್ದೀವಿ. ಅವರೊಬ್ಬರ ತಗೊಂಡ್ರದ? ಹಾಂ, ಒಳ್ಳೇದು. ನೀನು ಒಬ್ಬನೇ ತಗೊಂಡ್ರೆ ಸಾಲಕ್ಕಿಲ್ಲ, ಎಲ್ಲರೂ ತಗೊಳ್ಳಿದ್ವಿ ನಾವು. ಹಾಂ, ಇದು ಮೂರು ಕೋಟಿ. ನನಗೆ ನೇನೆ ಯಾರೋ ಕೇಳೋದು, ಏನಪ್ಪ ನಿಮ್ಮ ಇಲಾಖೆಯಲ್ಲಿ ಮೂರು ಕೋಟಿ ಸಬ್ಸಿಡಿ ಕೊಡ್ತೀರಾ ಅಂದರೆ ನಮ್ಗೆ ಆಶ್ಚರ್ಯ ಆಗುತ್ತೆ, ನಿಜನಾ ಸುಳ್ಳ ಅಂತ ಕೇಳಿದ್ರು. ನಿನ್ನೆ ಎರಡು ಮೂರು ಜನ ಫೋನ್ ಮಾಡಿ ನಮ್ಮ ಶಾಸಕರುಗಳೆಲ್ಲ, ಅಲ್ವೇನಪ್ಪ? ಮೂರು ಕೋಟಿ ಸಬ್ಸಿಡಿ ಸಿಕ್ಕೋ ಅಂತ ಒಂದು ಫುಡ್ ಪ್ರೊಸೆಸಿಂಗ್ ಯೂನಿಟನ್ನು ನೀವು ಹಾಕಿ ನೀವು ಸಕ್ಸಸ್ ಆದರೆ ನೀವು ಭಾಳ ಯಶಸ್ವಿಯನ್ನು ಕಾಣಲಿಕ್ಕೆ ಅವಕಾಶಗಳಿದೆ. ಈ ಒಂದು ಹಿನ್ನೆಲೆಯಲ್ಲಿ ಈ ನಮ್ಮ ಕೆಪೆಕ್ಸ್ ಸಂಸ್ಥೆ ಏನು ನಿಮಗೆ ಟೆಕ್ನಿಕಲ್ ಸೆಷನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಇದನ್ನು ಉದ್ಘಾಟನೆ ಮಾಡಿ ಭಾಳ ಸಂತೋಷವಾಗಿ ನೀವೆಲ್ಲರೂ ಸಹ ಇದನ್ನು ಉಪಯೋಗಿಸ್ಕೋಬೇಕು. ಇದ್ರ ಉಪಯೋಗ ನಿಮಗೆ ಮತ್ತು ನಿಮ್ಮ ಪಕ್ಕದವ್ರಿಗೂ ಸಹ ಪರಿಚಯಿಸಬೇಕು. ಮುಂದಿನ ದಿನಗಳಲ್ಲಿ ಏನು ಕೃಷಿ, ನಾನು ಮಂತ್ರಿಯಾಗಿ ಕೆಲವು ವಿಚಾರನ ಮಾತಾಡೋಕ್ಕಾಗಲ್ಲ. ಕೃಷಿ ಹೌದು, ಕೃಷಿ ತೊಂದರೆ ಇದೆ. ಇವತ್ತು ಗುಲ್ಬರ್ಗದಲ್ಲಿ ಇದ್ದಕ್ಕಿದ್ದಂಗೆ ಮಳೆ ಬಂತು, ತೊಂದರೆ ಆಯಿತು. ಆದರೆ ಎಲ್ಲ ಟೈಮ್ನಲ್ಲೂ ಎಲ್ಲ ಕೃಷಿಕರಿಗೂ ಲಾಸು ಅಂತಲ್ಲ. ನಾನು ಅನೇಕರನ್ನ ನಾನು ಭೇಟಿ ಮಾಡಿದ್ದೀನಿ, ಪ್ರಗತಿಪರ ರೈತರನ್ನ. ಭಾಳ ಸಕ್ಸಸ್ಫುಲ್ ಜೀವನ ನಡೆಸ್ತಾ ಇರ್ತಕ್ಕಂಥವ್ರು ಅವರೇ. ಒಂದು ಎಕರೆ ಭೂಮಿ ಇಟ್ಕೊಂಡು ಭಾಳ ನೆಮ್ಮದಿ ಜೀವನ ಮಾಡ್ತಿರೋರು ಅವರೇ. ನಾಲ್ಕು ಎಕರೆ ಜಮೀನು ಇಟ್ಕೊಂಡು ಜೀವನ ಮಾಡ್ತಿರೋರು ಅವರೇ. ಆದರೆ ಒಂದು ಮಾತ್ರ ಗುಟ್ಟು ಸಕ್ಸಸ್ ಆಗಲಿಕ್ಕೆ, ಬೆಳಗ್ಗೆ ಎದ್ದರೆ ನಿಮಗೆ ಜಮೀನು, ಸಾಯಂಕಾಲ ಆದರೆ ಮನೆ, ಆ ಥರದವ್ರು ಮಾತ್ರ ಕೃಷಿನಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಅದು ಬಿಟ್ಟು ಅಲ್ಲಿ ಯಾರೋ ಜವಾಬ್ದಾರಿ ಕೊಟ್ಟಿದ್ದೀವಿ ಮಾಡ್ತಾರೆ, ನಾನು ಬೆಂಗಳೂರಿಗೆ ಹೋಗಿ ಬರ್ತೀನಿ, ಮಂಡ್ಯಕ್ಕೆ ಹೋಗಿ ಬರ್ತೀನಿ, ಅಥವಾ ಬೆಳಗಾಂಗೆ ಹೋಗಿ ಬರ್ತೀನಿ ಅಂದ್ರೆ ಅಲ್ಲ. ಕೃಷಿ ಎಷ್ಟು ತೊಡಗಿಸ್ಕೊತೀರೋ ಅಷ್ಟು ನೀವು ಆದಾಯ ನಿಮ್ಮ ಪರವಾಗಿರುತ್ತೆ, ಲಾಸ್ ಆಗಲ್ಲ. ಸಮ್ ಟೈಮ್ ಈ ಥರದ ಸನ್ನಿವೇಶಗಳು ಬರುತ್ತೆ, ಏನು ಮಾಡಲಿಕ್ಕಾಗಲ್ಲ. ಸೊ ಅದರಿಂದ ಈ ಒಂದು ದೊಡ್ಡ ಯೋಜನೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ನೀವೆಲ್ಲರೂ ಸಹ ಇಲ್ಲಿರ್ತಕ್ಕಂಥವ್ರು ಎಲ್ಲೋ ಕೆಲವೇ ಐದು ಪರ್ಸೆಂಟು ಐವತ್ತು ವರ್ಷ ದಾಟಿರೋರು ಇದ್ದೀರ, ಎಲ್ಲರೂ ಇಪ್ಪತ್ತರಿಂದ ಐವತ್ತು ವರ್ಷದೊಳಗಡೆ ಇದ್ದೀರ. ನಾನೆಲ್ಲ ಸಿಸ್ಟರ್ಸು ಭಾಳಷ್ಟು ಜನ ಬಂದಿದ್ದೀರ. ಇದನ್ನು ನಾವು ಉಪಯೋಗಿಸ್ಕೋಬೇಕು. ಈ ಸಂಸ್ಕರಣಾ ಘಟಕಗಳನ್ನ ಸ್ಥಾಪನೆ ಮಾಡಬೇಕು, ಹೆಚ್ಚು ಮೆಂಬರ್ಗಳನ್ನ ಮಾಡ್ಕೊಳ್ಳಿ, ಇದರ ಸಬ್ಸಿಡಿನ ಪಡ್ಕೊಳ್ಳಿ. ನಾನು ಹೇಳ್ದಂಗೆ ಮೂವತ್ತೈದು ಪರ್ಸೆಂಟ್ ಮೂರು ಕೋಟಿವರೆಗೂ, ಮ್ಯಾಕ್ಸಿಮಮ್ ಮೂರು ಕೋಟಿವರೆಗೂ ಸಿಗುತ್ತೆ. ಇದನ್ನು ಉಪಯೋಗಿಸ್ಕೊಂಡು ನೀವು ಸಕ್ಸಸ್ ಆಗಬೇಕು ಅಂತೇಳಿ ನಾನು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ನಾನು ಅವರ ಪರವಾಗಿ ನಿಮಗೆ ವಿನಂತಿ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ನಾನು ಹಾರೈಸಿ, ನನಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ ಹನ್ನೊಂದು ಗಂಟೆಗೆ. ನಮ್ಮ ಬಸ್ ಟರ್ಮಿನಲ್ ದೇವರಾಜ ಅರಸು ಅಧ್ಯಕ್ಷರಾದಂಥ ಸೈಯದ್ ಅಹಮದ್ ಅವರು ಬಂದಿದ್ದಾರೆ, ಹಾಂ ಬಂದಿದ್ದಾರೆ, ಅವರು ಇರ್ತಾರೆ. ಸೊ ದಯಮಾಡಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೀನಿ.